ಇದಕ್ಕಿಂತ ಗಂಡ್ಮಕ್ಳಿಗಿಂತ ಹೆಚ್ಚಾಗಿ ಮಹಿಳೆಯರು ತುಂಬಾ ನೊಂದಿದ್ದಾರೆ. ಹೋದ ವರ್ಷ ನಾವೆಲ್ಲ ಮಾಡುವಾಗ ಒಳಗಡೆ ಸ್ವಲ್ಪ ಅಲೌಡ್ ಮಾಡಿದ್ರು, ರೀಲ್ಸ್ ಗಿಲ್ಸ್ ಎಲ್ಲ ಮಾಡಿದ್ವಿ. ಅವಾಗೆಲ್ಲರೂ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ಈ ವರ್ಷ ಅವರು ಇನ್ನೂ ಹತ್ತಿಕ್ಕತ್ತಂತ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಸೆಪ್ಟೆಂಬರ್ ಹದಿನೆಂಟು ಎರಡು ಜನ ಸಾಯ್ತಾರೆ. ಅಂದ್ರೆ ಎರಡು ವಿಭಾಗದವರು ಸಾಯೋದಂದ್ರೆ ಒಂದು ಕರ್ನಾಟಕ ಚಲನಚಿತ್ರ ಮಂಡಳಿ, ಎರಡನೇದು ಸರ್ಕಾರ. ಇವೆರಡೇ ಹದಿನೆಂಟಕ್ಕೆ ಸತ್ತೋಗ್ಬಿಟ್ಟಿರ್ತವೆ. ಯಾಕಂದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳು ಶಾಂತಿ ಪ್ರಿಯರು. ಯಾಕಂದ್ರೆ ಕಾರಣ ವಿಷ್ಣುವರ್ಧನ್ ಒಬ್ಬರು ಶಾಂತಿ ದೂತರು. ಸೊ ಆ ಕಾರಣಕ್ಕಾಗಿ ಅವ್ರು ಅನ್ಕೊಂಡಿದ್ದ ಅಷ್ಟೇ, ಏನಂತಂದ್ರೆ ಇವರಿಂದ ಏನೂ ಆಗಲ್ಲ ಅಂತ. ಆಗಲ್ಲ ಅಂತ ಅಲ್ಲ, ಆಗತ್ತೆ. ಆದ್ರೆ ಒಬ್ಬ ಮೇಲ್ಗಡೆ ಮಲಗಿದಾನೆ ಶಾಂತ ರೀತಿಯಿಂದ, ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ವಿಷ್ಣುವರ್ಧನ್ ಅಭಿಮಾನಿಗಳು ಇವತ್ತಿನವರೆಗೂ ಸಹ ಯಾವುದೇ ಐತರ ಘಟನೆ ನಡೆಯದೆ ಇವತ್ತಿನವರೆಗೂ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಸಹ ಒಂದು ಹೋರಾಟವನ್ನ ಮಾಡಿದೀವಿ. ಸರ್ಕಾರಕ್ಕೆ ಆಲ್ರೆಡಿ ಮನವಿನ ಮಾಡಿದೀವಿ. ವಿಷ್ಣುವರ್ಧನ್ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅನ್ನೋದಕ್ಕಿಂತ ಅವರ ಸಿನಿಮಾದ ಟೈಟಲ್ಗಳು ಶೀರ್ಷಿಕೆ ಕೇವಲ ಒಂದು ಸಿನಿಮಾದ ಶೀರ್ಷಿಕೆ ಅಂತ ಅನ್ಕೋಬೇಡಿ. ಅವರಲ್ಲಿ ಸಿನಿಮಾದಲ್ಲಿ ಹೆಸರಿರ್ತಕ್ಕಂಥ ಕರುಣಾಮಯಿ ಆಗಲಿ, ಕರ್ಣ ಆಗಲಿ, ಸಿರಿವಂತ ಆಗಲಿ, ಹೃದಯವಂತ ಆಗಲಿ, ಕೋಟಿಗೊಬ್ಬ ಆಗಲಿ, ಆಪ್ತ ರಕ್ಷಕ ಆಗಲಿ, ಇವೆಲ್ಲ ಸಿನಿಮಾದ ಹೆಸರುಗಳನ್ನ ಅಂತ ಗುರುತಿಸಿದ್ರು. ಅವರ ವ್ಯಕ್ತಿತ್ವದ ಮೇಲೆ ಸಿನಿಮಾಗಳ ಹೆಸರುಗಳನ್ನ ನಿರ್ದೇಶಕರು ಗುರುತಿಸಿದ್ದಾರೆ. ಇವತ್ತಿನವರೆಗೂ ವಿಷ್ಣುವರ್ಧನ್ ಅಭಿಮಾನಿಗಳು ಯಾವುದೇ ಇವತ್ತು ಎಷ್ಟೇ ಜನ ಬರ್ಲಿ, ನೀವು ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂತಂದ್ರೆ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಪೊಲೀಸರು ಮಾತ್ರ ಹಾಕಿದ್ದಾರೆ. ಅವ್ರಿಗೆ ಗೊತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ತುಂಬಾ ಶಾಂತಿ ಪ್ರಿಯರು, ಇಲ್ಲಿ ಯಾವುದೇ ಗಲಭೆ ಗಲಾಟೆ ಆಗಲ್ಲ. ಅದು ಎಲ್- ಮೇಲ್ಗಡೆ ಇರೋ ಆಫೀಸರ್ಸ್ಗೂ ಗೊತ್ತಿದೆ. ನಾವು ಆಫೀಸರ್ಸ್ ನಾನೇ ಮಾತಾಡಿದೆ, ಯಾಕೆ ಸರ್ ಈ ತರ ಹಿಂಗೆಲ್ಲ ಮಾಡಿದ್ರ ಏನಂದ್ರೆ, ಇಲ್ಲ ನಮ್ಗೆ ಹೈಕೋರ್ಟ್ ಇಂದ ಹಿಂಗ್ ಬಂದಿದೆ ಹಿಂಗೆ ಅಂತ. ಏನ್ ಸರ್ ಇಲ್ಲಿ ಬ- ಒಳಗಡೆ ಬರ್ತಾರೆ ಭಯೋತ್ಪಾದಕರ ಏನಾದ್ರು ತರಲೆ ಬಾಂಗ್ಲಾದೇಶರು ಬಂದಿದಾರ, ಏನ್ ತರಲೆ ಮಾಡ್ತೀವ, ಏನ್ ಮಾಡ್ತೀವ, ಇಲ್ಲಿ ಒಳಗಡೆ ಹೋಗ್ತೀವಿ, ಅವ್ರ ದರ್ಶನ ಮಾಡ್ತೀವಿ, ಬರ್ತೀವಿ. ಈ ವಿಷಯನ ಅಬ್ಬಯ್ಯನಾಯ್ಡು ಸ್ಟುಡಿಯೋ ಇವರು ನಮ್ಮ ಏನು ಸಾರಿ ಅಭಿಮಾನಿ ಸ್ಟುಡಿಯೋ ಅಂತ ಅವ್ರು ಅವ್ರಿಗೂ ಅರ್ಥ ಆಗ್ಬೇಕು. ಅವರು ಕಲಾವಿದರ ಸಂಘದಿಂದ ಬಂದವರು, ಕಲಾವಿದರಾಗಿ ಬಂದವರು. ಇಲ್ಲಿವರೆಗೂ ಇದನ್ನ ಹದಿನೈದು ವರ್ಷಗಳವರೆಗೂ ಇದನ್ನ ಆರಾರು ಏಳೇಳು ಮುಖ್ಯಮಂತ್ರಿಗಳವರೆಗೂ ಈ ಸಮಸ್ಯೆ ಬಗೆಹರ್ಸಕ್ ಆಗದೇ ಇಲ್ಲ ಅಂತಂದ್ರೆ ನಿಜವಾಗ್ಲೂ ನಾಚಿಕೆ ಆಗತ್ತೆ. ಇವತ್ತು.